ಗ್ರಾನ್ಯೂಲ್ಸ್
ಉಡುಪಿ ಏನು ಸಿಗುತ್ತೆ ನಿಮ್ಮ ಸೌದೆ.
ಗ್ರಾನ್ಯೂಲ್ಸ್ ಮಿಕ್ಸ್ ಮಾಡಿ.
ಭಾಳ ಚ ಎಕ್ಸಲೆಂಟಾಗಿ ಬರ್ತಾಯಿದೆ ಬಿಡಿ ಸರ್.
ಹ್ಞೂ
ಹ್ಞೂ, ಇದೆಲ್ಲ ಚೆನ್ನಾಗೈತೆ ನೋಡಿ. ಒಂದೊಂದು ಎಲೆಗಳು ಹೆಂಗಿದಾವೆ.
ಅದಿಷ್ಟ.
ಹ್ಞೂ,
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಇರಪನಹಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ಮಂಜುನಾಥ್ ಸರ್ ಏಳು ಎಕರೆ ಪ್ರದೇಶದಲ್ಲಿ ಬಾಳೆ ಕುಂಬಳ ಕ್ರಾಪಿಂಗ್ ಆಗಿ, ಅಂದರೆ ಇಂಟರ್ ಕ್ರಾಪಿಂಗ್ ಆಗಿ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಬೆಳೆದಿದ್ದಾರೆ. ತುಂಬ ಟೆಂಪ್ರೇಚರ್ ಇದೆ, ವಾತಾವರಣ ಸ ಇದು ಮಾಡಿದ್ರು ಕೂಡ ವಾತಾವರಣದಲ್ಲಿ ವ್ಯತ್ಯಾಸಗಳಿದ್ರು ಕೂಡ ಬಹಳ ಇವತ್ತು ಬಹಳ ಅದ್ಭುತವಾಗಿ ಇದು ಬಂದಿದೆ, ಏನು ಕುಂಬಳ ಕುಂಬಳ ಬೆಳೆ ಬಂದಿದೆ.
ಕುಂಬಳ
ಅವರ ಅನಿಸಿಕೆ ಅಭಿಪ್ರಾಯ ಕೇಳೋಣ, ಯಾವ ಥರ ಬೆಳೆದಿದ್ದಾರೆ ಅಂತ ಕೇಳೋಣ. ಇದು ಇನ್ನೊಂದು ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಷಯ ಏನು ಅಂದರೆ, ಇವಾಗ ಇಂಟರ್ ಕ್ರಾಪಿಂಗ್ ಮಾಡಿದಾಗ ಸೆಂಟ್ರಲ್ಲಿ ಒಂದು ಬೆಡ್ ಮಾಡಿ ಅದಕ್ಕೆ ಸಪ್ರೇಟಾಗಿ ಒಂದು ಡ್ರಿಪ್ ಲೈನ್ ಎಳೆದು ಇಂಟರ್ ಕ್ರಾಪಿಂಗ್ ಮಾಡ್ತಾರೆ ಬಾಳೆನಲ್ಲಿ ಮಾಡಿದಾಗ. ಇಲ್ಲಿ ಬಾಳೆ ಬುಡದಲ್ಲೇ ಒಂದೊಂದು ಬೀಜಗಳನ್ನ ಹಾಕಿ ಇಲ್ಲಿ ಇಂಟರ್ ಕ್ರಾಪಿಂಗ್ ಥರ ಮಾಡಿದ್ದಾರೆ. ಇದು ಕಡಿಮೆ ಖರ್ಚಿನಲ್ಲಿ ರೈತರಿಗೆ ಯಾವ ಥರ ಅನುಕೂಲ ಆಗಿದೆ ಅದು, ಮತ್ತೆ ಇದು ಮಾಡೋದ್ರಿಂದ ಅನುಕೂಲ ಆಗುತ್ತಾ ಇಲ್ಲ ಏನಾದರೂ ಬದಲಾವಣೆ ಮಾಡ್ಕೊಬೇಕಾ, ರೈತರ ಅನಿಸಿಕೆ ಕಲೆಕ್ಟ್ ಮಾಡ್ಕೊಳ್ಳೋಣ. ಇದು ತುಂಬ ಜನ ರೈತರಿಗೂ ಕೂಡ ಅನುಕೂಲ ಆಗಬಹುದು. ಯಾಕೆಂದರೆ ಇದು ಎರಡು ಮೂರು ತಿಂಗಳಲ್ಲಿ ಬೆಳೆ ಮುಗಿಯೋದ್ರಿಂದ ನಂತರ ಬಾಳೆ ಬೆಳೆ ಬರ್ತಾ ಹೋಗುತ್ತೆ. ಜೊತೆಗೆ ಮಲ್ಚಿಂಗ್ ಆಗೋದ್ರಿಂದ ಕಳೆ ಸಂಖ್ಯೆನೂ ಕೂಡ ಕಡಿಮೆ ಆಗುತ್ತೆ. ಇದ್ರ ಬಗ್ಗೆ ಎಲ್ಲ ನಾವು ರೈತರನ್ನ ಮಾತಾಡ್ಸೋಣ. ಮತ್ತು ಟೆಂಪ್ರೇಚರ್ ಜಾಸ್ತಿ ಇದೆ, ಮಳೆ ಇಲ್ಲ, ಆದರೂ ಕೂಡ ಬೆಳೆ ಯಾವ ಥರ ಬಂದಿದೆ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ. ಮಂಜುನಾಥ್ ರೆಡ್ಡಿ ಅಂತ, ಇರುಬನಹಳ್ಳಿ.
ಹ್ಞೂ ಏಳುವರೆ ಎಕರೆ ಪೂರ್ತಿ ಬಾಳೆ ಹಾಕಿದ್ದೀರಾ, ಎರಡು ಹಂತದಲ್ಲಿ ಮಾಡಿದ್ದೀರಾ ಬಾಳೆ.
ಏಳುವರೆ ಎಕರೆ ಪೂರ್ತಿ.
ಅದು ಎಷ್ಟು ತಿಂಗಳು ಸರ್?
ಹಾಂ, ಎರಡು ತಿಂಗಳು.
ಅದು ಝೂಮ್ ಮಾಡಿ ಸರ್.
ಆ ಕಡೆ ಇರೋದು ಅದು ನಾಲ್ಕು ತಿಂಗಳಾಗಿದೆ.
ಅದು ನಾಲ್ಕು ತಿಂಗಳು,
ಹ್ಞೂ, ನಾಲ್ಕು ತಿಂಗಳು, ಇದು ಎರಡೂವರೆ ತಿಂಗಳಾಗಿದೆ.
ಇದು ಎರಡೂವರೆ ತಿಂಗಳು ಸರ್. ಇದು ಇಂಟರ್ ಕ್ರಾಪಿಂಗ್ ಆಗಿ ನೀವು ಕುಂಬಳ ಮಾಡಿದ್ದೀರಾ.
ಹಾಂ,
ಈ ಇಂಟರ್ ಕ್ರಾಪಿಂಗ್ ಆಗಿ ನೀವು ಕುಂಬಳ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಇದರಲ್ಲಿ ಅಂದರೆ ಸೆಂಟ್ರಲ್ ಒಂದು ಮೂರು ತಿಂಗಳ ಬೆಳೆ ಅಲ್ವಾ, ಅದಕ್ಕೆ ಇದು ಅನ್ನೋ ಒಂದು ವರ್ಷದ ಬೆಳೆ ಬಾಳೆ.
ಹಾಂ ಹ್ಞೂ
ಅದಕ್ಕೆ ಸೆಂಟ್ರಲ್ಲಿ ಒಂದು ಮೂರು ತಿಂಗ್ಳಿಗೆ ಒಂದು ಬೆಳೆ ತೆಗಿಬೋದು ಅಂತ
ಹ್ಞೂ
ಹಾಕಿದ್ದೀವಿ. ಹ್ಞೂ,
ಹಾಕಿದ್ದೀರಾ ಸರ್. ಇವಾಗ ನೀವು ಬಾ ಕುಂಬಳ ಥರ ಬೀಜನ ನಾಟಿ ಮಾಡಿದ್ರಿ ಅಂದರೆ ಈಗ ಗಿಡದಿಂದ ಎಷ್ಟು ಅಡಿ ಅಂತರದಲ್ಲಿ ಮಾಡಿದ್ದೀರಾ? ಈಗ ಮಾಡಿರೋ ಮೆಥಡ್ ನಿಮಗೆ ಅನುಕೂಲ ಆಗಿದೆಯಾ ಅಥವಾ ಬೇರೆ ಏನಾದರೂ ಸ್ವಲ್ಪ ಬದಲಾವಣೆ ಮಾಡ್ಕೊಬೋದಾ ಬೇರೆ ರೈತರು?
ನೀವು ಮಾಡಿರೋ ಮತ್ತೆ
ಬದಲಾವಣೆ ಮಾಡ್ಕೊಬೋದು.
ಹಾಂ
ನಾವು ನೀರು ಸೇವ್ ಇದು ನೋಡಿಕೊಂಡು ಒಂದೇ ಬುಡದಲ್ಲಿ ಇದಾಗುತ್ತೆ ಅಂತ ನಾವು ಹತ್ತಡಿ ಸಾಲು ಹಾಕಿದ್ವಿ.
ಹಾಂ ಹಾಂ ಹ್ಞೂ
ಎಲ್ಲ ಆರಕ್ಕೆ ಆರು ಹಾಕ್ತಾರೆ ಬಾಳೆ. ನಾವು ಹತ್ತಡಿ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ ಆರಡಿ ಹಾಕಿದ್ದೀವಿ.
ಹೌದು.
ಅದು ಸ್ಪೇಸ್ ಜಾಸ್ತಿ ಇರುತ್ತೆ. ಈ ಗಾಳಿ ವಾತಾವರಣಕ್ಕೆ ಇನ್ನೊಂದು ಬಾಳೆಗೆ ಚೆನ್ನಾಗಿ ಫ್ಯೂಚರ್ ಇದು ಗಾಳಿ ವಾತಾವರಣ ಚೆನ್ನಾಗಿರುತ್ತೆ ಅಂತ, ಅದು ಕಡಿಮೆ ಆಗುತ್ತೆ ಅಂತ ದೂರ ಹಾಕಿದ್ವಿ.
ಹ್ಮ್ ರೋಗಗಳು ಕೂಡ ಕಡಿಮೆ ಆಗುತ್ತೆ. ಹೌದು. ಹ್ಮ್
ಇದರಲ್ಲಿ ಈಗ ಕುಂಬಳ ಅಂಬು ಇದಕ್ಕೆ ಸ್ವಲ್ಪ ಇದಾಗ್ತದೆ ಅಂತ ಮಾಡಿ
ಮಾಡಿದ್ದೀರಿ. ಅಂದ್ರೆ ಏನು ಟೈಮ್ ಸೇವ್ ಆಗುತ್ತೆ, ಮತ್ತೆ ಟೂ ಇನ್ ಒನ್. ಈಗ ಬಾಳೆಗೆ ನಾವು ಕೇರ್ ಮಾಡಲೇಬೇಕು, ಬಾಳೆ ಜೊತೆಗೆ ಇದು ಒಂದು ಬೆಳೆ ಬರುತ್ತೆ.
ಟೂ ಇನ್ ಒನ್ ಆಗುತ್ತೆ. ಹ್ಞೂ ಹ್ಞೂ ಆಗಿ ಬರುತ್ತೆ
ರೈತರಿಗೆ ಏನು ಅಂತ ಒಂದು ವರ್ಷ ಕಾಯೋ ಬದಲು ಅಟ್ಲೀಸ್ಟ್ ಮೂರು ತಿಂಗಳಲ್ಲಿ ಏನೋ ಒಂದು ಪ್ರಾಫಿಟ್ ಆಗುತ್ತೆ ಅಂತ.
ಒಂದು. ಹೌದು
ಈಗ ನೀವು ಸ್ಪೆಷಲ್ ಆಗಿ ಏನು ಕೇರ್ ಮಾಡಕ್ ಹೋಗೋದಿಲ್ಲ.
ಹೌದು.
ಈಗ ಅದನ್ನ ಕೊಡೋದ್ರಿಂದ ಬಾಳೆನೂ ತಗೊಳ್ತಾ ಇದೆ, ಆ, ಮತ್ತೆ ಈ ಕುಂಬಳನೂ ತಗೊಳ್ತಾ ಇದೆ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದೇನು ಅಂತ ಅಂದ್ರೆ, ಸ್ವಲ್ಪ ನಾವು ಎರಡು ಬೆಳೆಗಳನ್ನ ಮಾಡಿದಾಗ ಅದಕ್ಕೆ ತಕ್ಕನಂತೆ ನಾವು ಗೊಬ್ಬರಗಳನ್ನು ಕೂಡ ಕೊಡಬೇಕಾಗತ್ತೆ.
ಹ್ಞೂ ಕೊಡಬೇಕು.
ಅದನ್ನ ನಮ್ಮ ರೈತರು ಗಮನಿಸ್ಬೇಕು.
ಹ್ಞೂ
ಎರಡು ಜೊತೆಗೆ ಇದೆಯಲ್ಲ, ಇನ್ನೇನು ಜೊತೆಗೆ ಬೆಳ್ಕೊಂಡೋಗುತ್ತೆ ಅಂತಂದು ನಾವು ಕೊಡೋ ಪ್ರಮಾಣ ವೇರಿಯೇಷನ್ಸ್ ಮಾಡಿದಾಗ ಗ್ರೋತ್ ಡೆವಲಪ್ಮೆಂಟು ಕಡಿಮೆ ಆಗುತ್ತೆ.
ಹ್ಞೂ
ಹಾಗಾಗಿ ಅದನ್ನ ಸ್ವಲ್ಪ ಬ್ಯಾಲೆನ್ಸ್ಡ್ ಮಾಡ್ಕೊಂಡು ಹೋಗೋದು ಉತ್ತಮ. ಸರ್, ಇವಾಗ ಈ ನಮ್ಮ ಕುಂಬಳ ಬೆಳೆಗೆ ಬರೋಣ.
ಹೌದು.
ಕುಂಬಳ ಬೆಳೆ ಈಗ ಎಷ್ಟನೇ ದಿನದ್ದು ಸರ್ ಇದು?
ಇದು ಎರಡೂವರೆ ತಿಂಗಳು ಮೇಡಮ್.
ಎರಡೂವರೆ ತಿಂಗಳಾಗಿದೆ.
ಹ್ಞೂ ಅದು ಎಪ್ಪತ್ತ ಎಪ್ಪತ್ತೈದು ದಿವಸ ಆಗಿದೆ ಇದು.
ಈಗ ಎಪ್ಪತ್ತೈದು ದಿನ ಆಗಿದೆ.
ಹ್ಞೂ
ಈಗ ಆಲ್ರೆಡಿ ಕುಂಬಳ ಬಂದಿದೆ. ಈಗ ಎಷ್ಟೆಷ್ಟು ಕೆ ಜಿ ಬರ್ತಾ ಇರ್ಬೋದು ಸರ್ ಒಂದೊಂದು ಇದರಲ್ಲಿ?
ಹ್ಞೂ ಈಗ ಮೂರರಿಂದ ಐದು ಕೆ ಜಿವರೆಗೂ ಇದೆ ಮೇಡಮ್. ಐದು ಕೆ ಜಿ ಈಗಿದೆ.
ಮೂರರಿಂದ ಐದು ಕೆ ಜಿವರೆಗೂ. ಈಗ ಏನಾದ್ರು ಮಾರ್ಕೆಟ್ಗೆ ಹಾಕಿದ್ದೀರಾ? ಇನ್ನೂ ಹಾಕ್ಬೇಕಾ?
ಇನ್ನೂ ಇಲ್ಲ, ಇನ್ನೂ ಹಾಕ್ಬೇಕು ಮೇಡಮ್, ಈ ವಾರದಲ್ಲಿ ಹಾಕ್ಬೇಕು ಅಂತ.
ಹಾಕ್ಬೇಕು. ಹ್ಮ್ ಟೆಂಪ್ರೇಚರು ಭಾಳ ಜಾಸ್ತಿ ಇದೆ.
ಹೌದು.
ನೀರು ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ದೀರಾ ಸರ್?
ಈಗ ಒಂದು ತಿಂಗಳಿಂದ ಡೈಲಿ ಕೊಡ್ತಾ ಇದ್ದೀವಿ.
ಒಂದು ತಿಂಗಳಿಂದ ಡೈಲಿ ಕೊಡ್ತಾ ಇದ್ದೀರಾ? ಯಾಕೆ ಅಂದ್ರೆ
ಈ ಕಾಯಿ ಸೈಜು ಬಂದಾಗಿಂದ ಸ್ವಲ್ಪ ಡೈಲಿ ಕೊಡ್ತಾ ಇದ್ದೀವಿ.
ಹಾ ಈಗ ಕುಂಬಳದಲ್ಲಿ ಈಗ ಯಾರಾದ್ರೂ ಮಾರ್ಕೆಟ್ಗೆ ಈಗ ಆಲ್ರೆಡಿ ಏನು ಸೇಲ್ಗೆ ಇದು ಮಾಡಿದ್ದೀರಾ, ಬಂದಿದ್ದಾರೆ ಯಾರಾದ್ರೂ ಬೆಳೆ ನೋಡೋದಕ್ಕೆ?
ಹ್ಞೂ ಹೌದು. ಹಾಂ, ಬಂದು
ಸರ್, ಈಗ Golden Soil ಉತ್ಪನ್ನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್ ಫಸ್ಟಿಗೆ?
ಹಿಂಗೆ ವೀಡಿಯೋದಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾಗ ನಿಮ್ಮ ವೀಡಿಯೋಸ್ ನೋಡಿ ಆಮೇಲೆ ನಾವು ನೋಡೋಣ ನೋಡಿ ಮಾಡೋಣ ಅಂತ ಇದಕ್ಕೆ ಬಂದಿದ್ದು ದೊಡ್ಡಬಳ್ಳಾಪುರದಾಗ.
ಹ್ಮ್ ಸರ್, ಇವಾಗ ಗೋಲ್ಡ್ Golden Soil ನೇರವಾಗಿ ಕಂಪ್ನಿಗೆ ಬಂದ್ರಿ.
ಹ್ಞೂ
ದೊಡ್ಡಬಳ್ಳಾಪುರ ಕಂಪ್ನಿ ಇರೋದು. Golden Soil ಕಂಪ್ನಿ ನಿಮ್ಮ ಊರಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಎಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ನೀವು ಡೈರೆಕ್ಟಾಗಿ ಕಂಪ್ನಿಗೆ ಬಂದು ನಮ್ಮ ಹತ್ರ ಡಿಸ್ಕಷನ್ ಮಾಡಿ ಪ್ರಾಡಕ್ಟ್ನ ತಗೊಂಬಂದ್ರಿ.
ಹ್ಞೂ ಹೌದು.
ಈಗ ಏನೇನು ಉತ್ಪನ್ನಗಳನ್ನ ನೀವು ಈ ಕುಂಬಳ ಬೆಳೆಗೆ ಪ್ಲಸ್ ಬಾಳೆ ಬೆಳೆಗೆ ಸರ್?
ಈಗ ಇದು ಫ್ರೂಟ್ ಪವರು ಫ್ರೂಟ್ ಪವರು
ಹಾಂ, ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ದೀರಿ ಸರ್ ಇದು ಫ್ರೂಟ್ ಪವರು?
ಇದು ತಿಂಗಳಿಗೊಂದು ಸತಿ ಕೊಟ್ಟಿದ್ವಿ ನಾವು. ಆಮೇಲೆ ಹ್ಞೂ ಫಸ್ಟ್ ಟೈಮು.
ತಿಂಗಳಿಗೊಮ್ಮೆ ಕೊಡ್ತಾ ಇದ್ದೀರಿ. ಹಾಂ, ಬಾಳೆಗೆ.
ಆಮೇಲೆ ಈಗ ಬಾಳೆಗೆ ಇದೆಲ್ಲದಕ್ಕೂ ಸೇರಿ ಒಂದೇ ಬುಡದಲ್ಲಲ್ಲ ಎಲ್ಲದಕ್ಕೂ ಬಂತು.
ಹಾಂ,
ಆಮೇಲೆ ಇದು ಕಾಯಿ ಸೈಜ್ಗೆ ಅಂತ ಮತ್ತು ಹದಿನೈದು ದಿವ್ಸಕ್ಕೆ ಒಂದು ಸತಿ ಕೊಟ್ಟಿದ್ವಿ.
ಹದಿನೈದು ದಿನಕ್ಕೊಂದ್ಸಲ. ಅಂದರೆ ಸ್ಟಾರ್ಟಿಂಗ್ ಬೆಳವಣಿಗೆ ಹಂತದಲ್ಲಿ ಒಂದು ತಿಂಗಳು ಒಂದ್ಸಲ ಕೊಟ್ಟು ನಂತರ ನೀವು
ಒಂದು ತಿಂಗಳಿಗೆ ಅದನ್ನ
ಸ್ಪ್ರೇಗಳೆಲ್ಲ ಕೊಟ್ಟಿದ್ರು ನಾವು, ಅವು ಸ್ಪ್ರೇಗಳನ್ನ ಮಾಡಿದ್ದೀರಾ.
ಹಾಂ, ಸ್ಪ್ರೇಗಳು.
ಆದ್ರೂ ಸೆಂಟ್ರಲ್ಲಿ ಒಂದೆರಡು ಸ್ಪ್ರೇ ಮಿಸ್ ಆಯ್ತು ನಿಮ್ಗೆ.
ಹೌದು.
ಬೆಳವಣಿಗೆ ಹಂತ ಫಾಸ್ಟ್ ಆಗಿರುತ್ತೆ.
ಹ್ಞೂ.
ಇವಾಗ ವೇಗವಾಗಿ ಬೆಳೆಯೋರ್ಗೆ ಅಷ್ಟೇ ತಾಕತ್ ನಾವು ಮಾಡ್ತಾ ಇರ್ಬೇಕಾಗತ್ತೆ.
ಹೌದು ಹೌದು.
ವಾರಕ್ಕೆ ಹತ್ತು ದಿನಕ್ಕೆ ಒಮ್ಮೆ ಒಂದು ಡ್ರೆಂಚಿಂಗ್ ಮಾಡಲೇಬೇಕು. ನಂತರ ವಾರ ಹತ್ತು ದಿನದ ಒಳಗಡೆ ಒಂದು ಸ್ಪ್ರೇ ಕೊಡಬೇಕು.
ಹ್ಞೂ
ಯಾಕೆಂದರೆ ವೈರಸ್ಸು, ಟ್ರಿಪ್ಸು, ಬೇರೆ ಸೊರಗು ರೋಗ ಈ ಥರ ಎಲ್ಲ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ.
ಹ್ಞೂ.
ಮತ್ತು ವಾತಾವರಣದಲ್ಲೂ ಕೂಡ ಬಹಳ ಬದಲಾವಣೆಗಳಿದೆ.
ಹೌದು, ವಾತಾವರಣ ತುಂಬ ಇದು.
ಹಾಗಾಗಿ ನಾವು ನೋಡಿಕೊಂಡು ಮಾಡಬೇಕು.
ಹೌದು.
ಸರ್, ಈಗ ಕುಂಬಳದಲ್ಲಿ ಫ್ಲ ನಾವು ನೋಡ್ಬೋದು ಭಾಳ ಚೆನ್ನಾಗಿ ಬಂದಿದೆ ಕುಂಬಳ. ಎಲ್ಲ ಕಡೆ ಫ್ಲವರ್ ಸೆಟ್ಟಿಂಗ್ ಭಾಳ ಚೆನ್ನಾಗಾಗಿದೆ.
ಹಾಂ, ಫ್ಲವರ್ ಎಲ್ಲ ಚೆನ್ನಾಗಿ ಇನ್ನೂ
ಹಾಂ,
ಸರ್, ಇದು ಬಿಟ್ಟಾದ್ಮೇಲೆ ನಿಮಗೆ ಬಾಳೆ ಕೊಟ್ಟಿದ್ರಾ?
ಹೂವು ಪಿನ್.
ಯಾವ ಬದಲಾವಣೆ, ಏನು ಬದಲಾವಣೆ ಬಾಳೆ ಕೊಟ್ಟ ನಂತರ?
ಬಾಳೆಗೆ ನಾವು ಫಸ್ಟು ಹಾಕಿದಾಗ ಫ್ರೂಟ್ ಪವರ್ ಕೊಟ್ಟಿದ್ದು.
ಹ್ಞೂ ಸರ್, ಇದಕ್ಕೆ ಡಿ ಐ ಪಿ, ರಾಸಾಯನಿಕ, ಮೂಟೆ ಗೊಬ್ಬರ ಏನೂ ಕೊಟ್ಟೇ ಇಲ್ಲ.
ಹಾಂ, ಏನೂ ಹಾಕಿಲ್ಲ, ಏನೂ ಇಲ್ಲ.
ಫರ್ಟಿಲೈಸರ್ ಮಾತ್ರನೇ ಬಳಸಿರೋದು.
ಹೌದೌದು.
ಯಾವುದೇ ಒಂದು ಮೂಟೆ ಗೊಬ್ಬರ, ರಾಸಾಯನಿಕ ಗೊಬ್ಬರ ಬಳಸಿಲ್ಲ.
ಏನು ಏನೂ ಹಾಕಿ ಬಳಸಿಲ್ಲ.
ಸ್ಪ್ರೇಗಳು ಯಾವ್ದಾದ್ರು ಬಳಸಿದ್ದೀರಾ ರಾಸಾಯನಿಕ?
ಯಾವುದು ಬಳಸಿ ಹಾಂ, ಯಾವುದು ಬಳಸಿಲ್ಲ.
ಯಾವುದು ಬಳಸಿಲ್ಲ. ನೋಡಿ, ಸಂಪೂರ್ಣ ಸಾವಯವ ಹಣ್ಣು ಮತ್ತೆ ತರಕಾರಿಗಳನ್ನ ತಿನ್ಬೇಕು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಆಯುಷ್ಯ ಬಹಳ ಕಡಿಮೆ ಆಗ್ತಾ ಇದೆ ರಾಸಾಯನಿಕಗಳ ಬಳಕೆ ಬ ಮಾಡಿರೋಂಥ ಆಹಾರ ಪದಾರ್ಥಗಳನ್ನ ತಿಂದು.
ಹೌದು.
ಇವತ್ತು ನೋಡಿ, ಕುಂಬಳ ಧೈರ್ಯವಾಗಿ ತಗೊಂಡೋಗಿ ಬಳಸ್ಬೋದು. ಆ, ಮತ್ತೆ ನಾವು ತಿನ್ಬಹುದು. ಯಾಕೆಂದ್ರೆ ಸಾವಯವ ಹಣ್ಣು, ಸಾವಯವ ತರಕಾರಿಗಳನ್ನ ತಿನ್ಬೇಕಾಗತ್ತೆ. ಮತ್ತೆ ಸರ್, ಇವಾಗ ನೀವು ಆ, ತಿಳ್ಕೊಂಡ್ ಮಟ್ಟಿಗೆ Golden Soil ಉತ್ಪನ್ನಗಳು ಮತ್ತೆ ಸ್ಪ್ರೇಗಳು ನಿಮ್ಗೆ ಅನುಕೂಲ ಆಗಿದೆಯಾ?
ಹೌದು ಮ್ಯಾಮ್, ಆಗಿದೆ ಆಗಿದೆ ಆಗಿದೆ.
ಆಗಿದೆ. ಖರ್ಚು ವೆಚ್ಚದ ಬಗ್ಗೆ ಏನ್ ಹೇಳ್ತೀರಾ ಸರ್? ಈಗ ಏಳುವರೆ ಎಕರೆ ಅಂತಂದ್ರೆ ಒಂದು ಎಕರೆ ತರಕಾರಿ ಮಾಡೋ ಅಂತ ರೈತರು ಒಂದು ಎಕರೆಗೆ ಕಮ್ಮಿ ಅಂದ್ರೆ ಹತ್ತರಿಂದ ಹನ್ನೆರಡು ಸಾವಿರ ಖರ್ಚು ಹೇಳ್ತಾರೆ. ಕುಂಬಳ ಬೆಳೆಗೆ ನಾವು ಸ ಏನೋ ಸ್ವಲ್ಪ ಲಿಮಿಟ್ ಆಗಿ ಖರ್ಚು ಮಾಡ್ತೀವಿ ಅಂತಂದ್ರೂ ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಇಟ್ಕೊಳ್ತಾರೆ.
ಹೌದು.
ಅಂಥದ್ರಲ್ಲಿ ನಿಮ್ಗೆ ಎಷ್ಟು Golden Soil ಉತ್ಪನ್ನ ಬಳಸಿ ಎಷ್ಟು ಖರ್ಚು ಬಿದ್ದಿದೆ ಒಂದು ಎಕರೆಗೆ ಅಂತ?
ಒಂದು
ಒಂದು ಹೇಗೆ ಅಂದರೆ ನಾವು ಅದನ್ನು ಈಗ ನಾವು ಒಟ್ಟಿಗೆ ಬಾಳೆಗೆ ಇವೆಲ್ಲದಕ್ಕೂ
ಬಾಳೆಗೆ ಎಲ್ಲ ಕೊಟ್ಟು
ಎಲ್ಲ ಹಾ ಹೌದು,
ಸೇರಿಸಿ ಮಾಡಿದ್ದೀವಲ್ಲ, ಆ ಇದರಲ್ಲಿ ನಮಗೆ ಒಂದು ಐದು ಐದೂವರೆ ಸಾವಿರ ಬಿದ್ದಿದೆ ಈಗ.
ಐದು ಐದೂವರೆ ಸಾವಿರ. ಈಗ ನಾವು
ಅಂದರೆ ಎರಡು ಬೆಳೆಗೆ ಸೇರಿ.
ಎರಡು ಬೆಳೆ ಇಂಟರ್ ಕ್ರಾಪಿಂಗ್ ಆಗಿರೋದ್ರಿಂದ ಈ ಕಡೆ ಬಾಳೆನೂ ಚೆನ್ನಾಗ್ ಬರ್ತಾ ಇದೆ.
ಹ್ಞೂ, ಇಂಟರ್ ಕ್ರಾಪಿಂಗ್ ಆಗಿರೋದ್ರಿಂದ
ನೋಡ್ಬೋದು ನಾವು, ಒಂದೇ ಒಂದೇ ಲೆವೆಲ್ ಆಗಿ ಬಂದಿದೆ ಬಾಳೆ ಕೂಡ. ಆ ಇದು ಕೂಡ ಪರವಾಗಿಲ್ಲ. ಇದು ಲಾಸ್ ಏನಿಲ್ಲ ಅಲ್ವಾ ಸರ್?
ಇದರಲ್ಲಿ ಲಾಸ್ ಏನಿಲ್ಲ, ಲಾಭ ಇದೆ.
ಲಾಭ ತರ್ತಾ ಇದೆಯಾ? ಹಾ
ಈಗ ಅಂದರೆ ನಾವು ಇದನ್ನೇ ಸಪ್ರೇಟಾಗಿ ಮಾಡಿಲ್ವಲ್ಲ, ಅಂತರ್ ಬೆಳೆ ಮಾಡಿರೋದ್ರಿಂದ ಇದು ಲಾಭ ಇದೆ ಅಂತ.
ಹಾ ಹೌದು, ಅಂತರ್ ಬೆಳೆಗಳು ಯಾವತ್ತೂ ರೈತರಿಗೆ ಲಾಭನೇ ತಂದ್ಕೊಡುತ್ತೆ. ಮತ್ತೆ ಜೊತೆಗೆ ಈಗ ಮಾರುಕಟ್ಟೆಗೆ ಹಾಕಿದ್ರೆ ಇದ್ರ ಬೆಲೆ ಆ, ನಿಮ್ಗೆ ಲಾಭ ತಂದ್ಕೊಡುತ್ತಾ ಅಂತ. ಕುಂಬಳ ಏನಿದೆ ಕೆಜಿ ಇವಾಗ ನಿಮ್ಮಲ್ಲಿ ಮಾರಾಟಗಾರರು ಬರ್ತಾ ಇರ್ತಾರೆ?
ಹಾಂ, ಇದೆ. ಈಗ ಈಗೇನು ಈಗ ಹದಿನಾರು ಹದಿನೆಂಟು ರೂಪಾಯಿ ಕೆ ಜಿ ಹೇಳ್ತಾ ಇದ್ದಾರೆ.
ಹದಿನಾರು ಹದಿನೆಂಟು ರೂಪಾಯಿ ಕೆಜಿ ಹೇಳ್ತಾ ಇದ್ದಾರೆ.
ಹ್ಞೂ.
ಸುಮಾರು ಎಷ್ಟು ಟನ್ ಕುಂಬಳ ಆಗ್ಬೋದು ಸರ್ ಈಗ?
ಈಗ ಇದು ಇದರಲ್ಲಿ ಒಂದು ಮೂವತ್ತು ಮೂವತ್ತೈದು ಟನ್ ಬರ್ಬೋದು ಅನ್ಸುತ್ತೆ.
ಮೂವತ್ತು ಮೂವತ್ತೈದು ಟನ್. ಎಷ್ಟು ಎಕರೆ ಪ್ರದೇಶ ಸರ್ ಇದು?
ಹ್ಞೂ, ಮೂರುವರೆ ಎಕರೆ.
ಮೂರುವರೆ ಎಕರೆ ಪ್ರದೇಶ ಕುಂಬಳ ಮಾಡಿರೋದು ಮೂವತ್ತರಿಂದ ಮೂವತ್ತೈದು ಟನ್, ಜಾಸ್ತಿನೂ ಆಗಬಹುದು. ಆದ್ರೂ ಈಗಿರೋ ಇರೋದ್ರಲ್ಲಿ ಮತ್ತೆ ಹಂತ ಹಂತವಾಗಿ ಬರುತ್ತೆ.
ಈಗಿರೋ ಇದರಲ್ಲಿ ಇನ್ನೂ
ಈಗ ಒಂದೇ ಸಲ ಬರೋದಿಲ್ಲ.
ಒಂದೇ ಸರಿ ಬರಲ್ಲ.
ಈಗ ನೋಡಿ, ನಾ ಈಗ ಬಂದಿರೋಂಥ ಕಾಯಿಗಳು ಇಲ್ಲಿದೆ, ಮತ್ತೆ ಇನ್ನೂ ಬರ್ಬೇಕಾಗಿದ್ದು ಇದೆ. ಸೈಜ್ ವೇರಿಯೇಷನ್ಸ್ ಇದೆ, ಅಲ್ಲೇ ತೋರಿಸಿ ಸರ್.
ಹಾಂ,
ನೋಡಿ, ಅದು ಇನ್ನೂ ಬಂದಿಲ್ಲ, ಇದು ಆಲ್ರೆಡಿ ಕಟಾವಿಗೆ ಬಂದಿದೆ.
ಹ್ಞೂ,
ಈ ಸೈಜ್ ವೇರಿಯೇಷನ್ಸ್ ಇದೆ. ಇರ್ಲಿ, ಯಾವುದೇ ಬೆಳೆ ಮಾಡಿದ್ರು ನಮಗೆ ಮೇಯ್ನ್ ಬೇಕಾಗಿರೋದು ರೈತರಿಗೆ ಅನುಕೂಲ ಆಗ್ಬೇಕು, ರೈತರಿಗೆ ಲಾಭ ಆಗ್ಬೇಕು. ಮತ್ತೆ ಅಂತರ್ ಬೆಳೆಗಳನ್ನ ಮಾಡೋದ್ರಿಂದ ಸ್ವಲ್ಪ ಕಳೆ ಪ್ರಮಾಣನೂ ಕಡಿಮೆ ಆಗಿದೆ ಸರ್.
ಹೌದು. ಕಳೆ ಎಲ್ಲ ಒಂದು ಸತಿ ತೆಗ್ಸಿದ್ವಿ, ಆಮೇಲೆ ಕಳೆ ಏನೂ ಅಷ್ಟು ಬಂದಿಲ್ಲ.
ಹಾ, ಒಂದೇ ಸಲ ತೆಗ್ಸಿದ್ದು. ಹಾ ಹಾ ಏನ ನೋಡಿ, ಎಲ್ಲ ಫುಲ್ ಹರಡಿರೋದ್ರಿಂದ ಬಳ್ಳಿ ಕಳೆನೂ ಕಡಿಮೆ ಆಯ್ತು.
ಹ್ಞೂ,
ಇವತ್ತು ಒಂದು ಕುಂಬಳದಲ್ಲೂ ಲಾಭ ಆಯ್ತು ಬಂದಿದೆ ಅಂತ.
ಸರ್, ಈಗ ಕುಂಬಳ ಮತ್ತು ಬಾಳೆಗೆ ಇಲ್ಲಿ ನಿಮಗೆ ಏನು ಬ Golden Soil ಗೊಬ್ಬರಗಳನ್ನು ಬಳಸ್ಕೊಂಡು ಬೆಳಿಬೋದಾ? ಏನು ನಿಮ್ಮ ಯಾ ಏನು ನಿಮಗೆ ಏನು ಕಾನ್ಫಿಡೆಂಟ್ ಇದೆಯಾ, ಕಾನ್ಫಿಡೆನ್ಸ್ ಇದೆಯಾ, ಏನಂತೀರಾ?
ಹೌದು, ಬೆಳಿಬೋದು ಸರ್. ಹಾಂ, ಇದರಲ್ಲಿ ಒಬ್ಬ ತುಂಬ ಚೆನ್ನಾಗಿದೆ.
ಸ್ವಲ್ಪ ಇನ್ನೂ ಚೆನ್ನಾಗಿ ಬಳಸ್ಕೊಂಡ್ರೆ ಏನಾದರೂ ಇನ್ನೂ ಚೆನ್ನಾಗಿ ಬೆಳೆ ಬರುತ್ತೆ, ಚೆನ್ನಾಗಾಗುತ್ತೆ.
ಹಾಂ, ಇನ್ನೂ ಚೆನ್ನಾಗಾಗುತ್ತೆ ಸರ್, ಚೆನ್ನಾಗಾಗುತ್ತೆ.
ಸರಿ, ಇನ್ನೊಂದು ಕೇಳ್ಬೇಕಿತ್ತು, ಈಗ Golden Soil ಉತ್ಪನ್ನಗಳನ್ನ ಬಳಸಿ ಎಷ್ಟು ಬೆಳೆನ ಮಾಡಿದೀರಾ ನೀವು?
ಬೇರೆ ಈಗ ಏನೇನು ಬೆಳೆಗೆ ಬಳಸಿದ್ದೀರಾ ಅಂತ
ಇದು ಈಗ ಆಲೂಗಡ್ಡೆ ಹಾಕಿದ್ವಿ, ಆಲೂಗಡ್ಡೆಗೆ ಹಾಕಿದ್ವಿ, ಅದು ಆಯಿತು.
ಹಾ
ಇದು ಈಗ ಕುಂಬಳ, ಕಲ್ಲಂಗಡಿ
ಸರ್? ಆಲೂಗಡ್ಡೆ ಇದೆಯಾ ಇಲ್ಲ ತೊಗೊಂಡೋಗ್ಬಿಟ್ರಾ?
ಇಲ್ಲ, ಇದೆ ಇದೆ.
ಇದೆ ಇದೆ.
ಹಾಂ, ಹಾಂ
ಆಲೂಗಡ್ಡೆನೂ ತೋರ್ಸೋಣ ನೋಡಿ. Golden Soil ಉತ್ಪನ್ನಗಳನ್ನ ಬಳಸಿ ನಾಲ್ಕು ಬೆಳೆನ ಬೆಳೆದಿರೋ ಮಂಜುನಾಥ್ ಸರ್.
ಆಮೇಲೆ ನೀವು ಇನ್ನೊಂದು ಹೇಳ್ತಾ ಇದ್ರಿ, ಹಣ್ಣಿನ ಗಿಡಗಳೇನೋ ಹಾಕ್ಕೊಂಡಿದ್ವಿ ನಾವು ಒಂದು.
ಹಾಂ, ಹಣ್ಣಿನ ಗಿಡ ಇದೆ, ಅದೊಂದು ನಲ್ವತ್ತೆಂಟು ವೆರೈಟಿ ಇದೆ, ಎಲ್ಲ ಎರಡೆರಡು ಗಿಡ.
ಹಾಂ, ಓಕೆ.
ಹಾ
ಅದಕ್ಕೆಲ್ಲ ಬಿಟ್ಟಿದ್ದೀವಿ. ಅದು ಎಲ್ಲ ಹಾಂ, ಎರಡು ವರ್ಷದಿಂದ ಅದು ಸ್ವಲ್ಪ ಇದಿತ್ತು.
ಅದು ಭಾಳ ವರ್ಷದಿಂದ ಹೂವನೇ ಬಿಟ್ಟಿಲ್ಲ ಅಂತಿದ್ರಿ.
ಇದು ಅದಕ್ಕೂ ಫ್ರೂಟ್ ಪವರು ಮತ್ತು ಸ್ಪ್ರೇ ಒಂದು ಎರಡು ಸರ್ತಿ ಕೊಟ್ವಿ.
ಹಾಂ ಹಾಂ,
ಆಮೇಲೆ ಎಲ್ಲ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಹೂವು ಎಲ್ಲ ಸ್ಟಾರ್ಟ್ ಆಗಿದೆ, ಬಂದಿದೆ.
ಹೂವು ಎಲ್ಲ ಬಂದಿದೆ. ಹಾಂ ಹಾಂ, ಅದು ಎರಡು ವರ್ಷದಿಂದ ಹೂವನೇ ಬಂದಿಲ್ಲ, ಅದು ಕೊಟ್ಟಾದ್ಮೇಲೆ.
ಹಾಂ, ಹೂವನೇ ಬಂದಿರಲಿಲ್ಲ, ಅದು ಹಂಗೆ ಇತ್ತು. ಅದು ಕೆಲವು ನಮ್ಮ ಕ್ಲೈಮೇಟಲ್ಲಿ ಕೆಲವು ಗಿಡಗಳಾಗಲ್ಲಲ್ಲ,
ಓಕೆ
ಹಾ ವಾತಾವರಣ
ಎಲ್ಲ ಬೇರೆ ಕಂಟ್ರಿಗಳಿಂದ ತಂದಿದ್ದೀವಿ.
ಸರ್, ನಿಮ್ಮ ಕೋಲಾರ ಡಿಸ್ಟಿಕ್ಕು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೂವು
Golden Soil ಬಳಸ್ಬೋದಾ, ನಂಬಿ ಹೆಂಗೆ?
ಬಳಸ್ಬೋದು ಸರ್ ಎಲ್ಲ. ಯಾಕಂದರೆ ಈ ಕಡೆ ಎಲ್ಲ ತುಂಬ ಎಲ್ಲ ರಾಸಾಯನಿಕ ಇದನ್ನೇ ತುಂಬ ನೈಂಟಿ ಪ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇರೋದು ಅದನ್ನೇ.
ಹ್ಞೂ, ಅಡಿಟ್ ಆಗಿದ್ದಾರೆ.
ಈಗ ಟ್ರೈ ಮಾಡಿದ್ರೆ ಚೆನ್ನಾಗಿ ಸಕ್ಸಸ್ ಆಗುತ್ತೆ, ಚೆನ್ನಾಗಿ ಬೆಳಿಬೋದು.
ಒಂದ್ಸರಿ ಟ್ರಯಲ್ ಮಾಡಿದ್ರೆ ಸಕ್ಸಸ್ ಆಗ್ತಾರೆ, ಬೆಳಿಬೋದು ಬೆಳಿಬೋದು.
ನಾಲ್ಕು ತಿಂಗಳು ಬಾಳೆ ನೋಡಿ ಸರ್, ಆ ಕಡೆ ಒಂದ್ಸಲ ತೋರಿಸಿ. ಮತ್ತೆ ಅದರಲ್ಲಿ ವಾಟರ್ ಮೆಲನ್ನು ಇದೆ, ಅದು ಸ್ವಲ್ಪ ತೋರ್ಸೋಣ.
ಸರ್, ಇವಾಗ ಟೋಟಲ್ ನಾವು ಒಟ್ಟಾರೆ ನಾವು ಏನು ರೈತರಿಗೆ ಸಾವಯವದಲ್ಲಿ ಬೆಳೆಗಳನ್ನ ಮಾಡಿ ಮಣ್ಣನ್ನ ಉಳಿಸೋದನ್ನ ಉಳಿಸ್ಕೊಳ್ಳಿ ಮಣ್ಣು ಅಂತ ಹೇಳ್ತೀವಿ.
ಹೌದು
ಆ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್? ಈಗ ರಾಸಾಯನಿಕ ಈಗ ನಿಮ್ಮ ಸುತ್ತಮುತ್ತ ನೈಂಟಿ ನೈನ್ ಪರ್ಸೆಂಟ್ ರಾಸಾಯನಿಕ ಮಾಡಿದ್ದಾರೆ ಅಂಥದ್ರಲ್ಲಿ ನೀವು ಒಂದು ಏಳುವರೆ ಎಕರೆಗೆ ನೀವು ಸಾವಯವದಲ್ಲಿ ಮಾಡಿದ್ದೀರಾ.
ಹೌದು.
ನಿಮಗೆ ಇದ್ರ ಬಗ್ಗೆ ಹೆಮ್ಮೆ ಇದೆಯಾ ಅಥವಾ ಇಲ್ಲ ಇನ್ನೂ ನಾನು ರಾಸಾಯನಿಕದಲ್ಲೇ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಏನಾರು ಅನ್ನಿಸ್ತಿದ್ಯಾ? ಖರ್ಚು ವೆಚ್ಚ ಮತ್ತೆ ನಾವು ಬಳಸೋ ವಿಧಾನ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅಂತ?
ಇದರಲ್ಲಿ ಇದರಲ್ಲಿ ಚೆನ್ನಾಗಿದೆ.
ಹ್ಮ್
ರಾಸಾಯನಿಕದಿಂದ ಮೊದಲೆಲ್ಲ ಬೆಳೀತಾ ಇದ್ವಿ, ಈಗ ಫಸ್ಟ್ ಟೈಮ್ ಹಾಕಿದ್ದೀವಿ.
ಹ್ಮ್
ಈಗ ಇದರಲ್ಲಿ ರಿಸಲ್ಟ್ ಬರ್ತಾ ಇದೆ.
ಹ್ಮ್
ಇನ್ನು ಮುಂದೆ ಮುಂದೆ ಇನ್ನೂ ಚೆನ್ನಾಗಿ ಇದಾಗಿ ಮಾಡ್ಬೋದು. ಎಲ್ಲ ಎಲ್ಲ ಬೆಳೆದು ಹ್ಞೂ ಒಂದೊಂದು ಮಾಡ್ಬೋದು ಮಾಡ್ಕೊಂಡು ಹೋಗುತ್ತೆ ಅಷ್ಟೆ.
ಅಂದ್ರೆ ನಿಮಗೂ ಇನ್ನೂ ಐಡಿಯಾ ಬರ ರೈತರಿಗೆ ಅವರೇ ಬಳಸಿದಾಗ ಅನುಭವದ ಮೇಲೆ ನಾವು ಕೂಡ ಬಹಳ ಗೈಡೆನ್ಸ್ ಮಾಡ್ತೀವಿ ರೈತರಿಗೆ, ಈ ಹಂತದಲ್ಲಿ ಹಿಂಗ್ ಮಾಡಿ, ಈ ರೋಗ ಬಂದ್ರೆ ಈ ತರ ಫೋಟೋಸ್ ಹಾಕಿ, ಡೆವಲಪ್ಮೆಂಟ್ ಗ್ರೋತ್ ಕಡಿಮೆ ಇದ್ರೆ ನಮಗೆ ತಿಳಿಸಿ, ಆ ಹಂತದಲ್ಲಿ ಏನ್ ಮಾಡ್ಬೇಕು ಪ್ರತಿಯೊಂದು ಮಾಹಿತಿಯನ್ನು ನಾವು ಕಂಪ್ನಿ ಕಡೆಯಿಂದ ಕೊಡ್ತಾ ಇರ್ತೀವಿ.
ಹ್ಞೂ
ಯಾರು ಎಲ್ಲೇ ಪ್ರಾಡಕ್ಟ್ ತೊಗೊಂಡ್ರು ಕೂಡ ಇಲ್ಲಿ ಒಂದ್ಸರಿ ಫೋನ್ ನಂಬರ್ can ಇದೆ.
ಹ್ಮ್ ಹೌದು, ಈಗ Golden Soil ಉತ್ಪನ್ನಗಳನ್ನ ರೈತರು ತಗೊಂತಾರೆ ತಗೊಂಡಿರ್ತಾರೆ, ಆದ್ರೆ ಬಳಸೋ ವಿಧಾನಗಳನ್ನ ಕೆಲವೊಮ್ಮೆ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ. ನಾವು ರೈತರಿಗೆ ಎಲ್ಲರಿಗೂ ಹೇಳೋದು ಒಂದೇ, ಕ್ಯಾನ್ ಮೇಲೆ ನಂಬರ್ ಇರುತ್ತೆ, ಕಂಪನಿ ನಂಬರ್ ನಾವು ಏನಕ್ಕೆ ಹಾಕ್ತೀವಿ ಅಂದ್ರೆ ಬಳಸೋ ವಿಧಾನ, ಬೆಳೆಯ ಹಂತ ಎರಡೂ ಕೂಡ ಮುಖ್ಯ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ನಾವು ಬೆಳೆಯ ಹಂತದಲ್ಲಿ ಯಾವ ವಿಧಾನದಲ್ಲಿ ಬಳಸಿದ್ರೆ, ಏನೇನ್ ಬಳಸಿದ್ರೆ ರೈತರಿಗೆ ಬೆಳೆಗೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ಬೇಕು ಅಂತಂದಾಗ ನೀವು ಕಂಪನಿ ನಂಬರ್ಗೆ ಕರೆ ಮಾಡಿ, ನಮ್ಮ ನಮ್ಮ ಸಿಬ್ಬಂದಿಗಳಿರ್ತಾರೆ, ಅವ್ರ ಮುಖಾಂತರ ನೀವು ಮಾಹಿತಿಯನ್ನ ಪಡೆದು ಸರಿಯಾದ ವಿಧಾನದಲ್ಲಿ ಬಳಸಿ. ಈಗ ನಾವು ಆಸ್ಪತ್ರೆಗೆ ಹೋಗ್ತೀವಿ, ಡಾಕ್ಟ್ರ್ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ, ಅವರು ಕರೆಕ್ಟಾಗಿ ಅವ್ರು ಹೇಳಿರೋ ಟೈಮ್ಗೆ ನಾವು ಫಾಲೋ ಮಾಡಿದ್ರೆ ನಮ್ಮ ಕಾಯಿಲೆ ವಾಸಿಯಾಗುತ್ತೆ. ಅದೇ ಥರನೇ ಕೂಡ ಈ ಬೆಳವಣಿಗೆ, ಇದು ಕೂಡ ನಾವು ಬೆಳವಣಿಗೆ ಹಂತದಲ್ಲಿ ಒಂದು ಥರ ನಾವು ಸಜೆಸ್ಟ್ ಮಾಡ್ತೀವಿ. ನಾವು ಫ್ರೂ ಫ್ಲವರಿಂಗ್ ಸ್ಟೇಜಲ್ಲಿ ಒಂಥರ, ಫ್ರೂಟಿಂಗ್ ಸ್ಟೇಜಲ್ಲಿ ಒಂಥರ. ಹಾಗಾಗಿ ನಮ್ಮ ಮಾಹಿತಿಯನ್ನು ಪಡೆದು ಬಳಸಿ ರೈತರು. ಎಷ್ಟೋ ಜನ ರೈತರು ಹಿಂಗೆ ಮಿಸ್ ಮಾಡ್ಕೊತಾರೆ, ನಮ್ಮ ಗಮನಕ್ಕೆ ತಂದಿರೋದಿಲ್ಲ.
ಹೌದೌದು
ಹಾಗಾಗಿ ನಮ್ಮ ಗಮನಕ್ಕೆ ತಂದು ಬಳಸಿ ಅಂತ ನಾನು ಎಲ್ಲ ರೈತರಲ್ಲೂ ಕೂಡ ಮನವಿ ಮಾಡ್ಕೊತೀನಿ. ಈಗ ಮುಂದೆ ಈಗ ಇಲ್ಲೇ ನಿಂತ್ಕೊಂಡು ನೋಡೋದು ಬೇಡ, ಈಗ ಕುಂಬಳ ಭಾಳ ಚೆನ್ನಾಗಿ ಬಂದಿದೆ. ಹಾಗೆ ಕಲ್ಲಂಗಡಿ ಮತ್ತು ಬಾಳೆನೂ ನೋಡೋಣ. ಬಾಳೆನ ಇವಾಗ ಇದು ಎರಡೂವರೆ ತಿಂಗಳು ಬಾಳೆ ಇಲ್ಲಿ ನೋಡಿ, ಎಲ್ಲ ಒಂದೇ ಹಂತದಲ್ಲಿ ಬರ್ತಾ ಇದೆ. ಟೆಂಪ್ರೇಚರ್ ಜಾಸ್ತಿ ಇದೆ, ನೀರಿನ ಪ್ರಮಾಣನೂ ಜಾಸ್ತಿ ಬೇಕು ಇವಾಗ.
ಹೌದು, ನೀರಿನ ಜಾಸ್ತಿ ಬೇಕು.
ಎಷ್ಟು ಟೆಂಪ್ರೇಚರ್ ಎಷ್ಟಿದೆ ಸರ್ ಇವಾಗ ಕೋಲಾರ?
ಇದು ತರ್ಟಿ ಒನ್
ಮೂವತ್ತೈದು ಮೂವತ್ತು
Thirty one thirty thirty one temperature ಇದೆ.
ಹ್ಞೂ ತರ್ಟಿ ತರ್ಟಿ ಒನ್
ಇನ್ನೂ ಬೇಸಿಗೆ ಸ್ಟಾರ್ಟ್ ಆಗಿಲ್ಲ, ಇಷ್ಟಿದೆ ಫೆಬ್ರವರಿ ತಿಂಗಳು.
ಇನ್ನು ಇನ್ನು ಫೆಬ್ರವರಿಯಲ್ಲೇ ಇಷ್ಟಿದೆ, ಇನ್ನು ಮಾರ್ಚ್ ಏಪ್ರಿಲಲ್ಲಿ ತುಂಬ
ಎಂಟು
ಹ್ಞೂ ನೋಡೋಣ, ಈಗ ಆ ಕಡೆ ಹೋಗೋಣ ಸರ್, ಬನ್ನಿ ಆ ಕಡೆ.
ಒಂಬತ್ತು.
ಏನು ಸರ್ ಇವಾಗಲೇ ಮೂವತ್ತು ಅಂತಂದರೆ ಏಪ್ರಿಲ್ಗೆ ಎಷ್ಟು ಟೆಂಪ್ರೇಚರ್ ಹೋಗುತ್ತೆ?
ಮೂವತ್ತೈದು ಮೂವತ್ತಾರು ಹೋಗುತ್ತೆ ಅನ್ಸುತ್ತೆ.
ನಲವತ್ತು ದಾಟುತ್ತೆ ಅಂತ ನಮ್ಮ ಅನಿಸಿಕೆ.
ಏಪ್ರಿಲಲ್ಲಿ ಬರ್ಬೋದು.
ಬರುತ್ತೆ ಏಪ್ರಿಲಲ್ಲಿ ಒಂದು ಮೂವತ್ತೆಂಟು ನಲವತ್ತು ಆಗುತ್ತೆ.
ಕೊಟ್ಟಿದ್ದಲ್ಲ
ಹಾ ಹಾ
ಒಂದು ಇಪ್ಪತ್ತೈದು ರೂಪಾಯಿ ಡೌನ್ ಆಗಿದೆ ಈಗ.
ಹಾ
ಅದ್ರ ಕಡೆ ಇಲ್ಲ ಈಗ ಬರ್ತಾನೆ ಇಲ್ಲ.
ಕುಂಬಳನೇ ಇಲ್ಲ.
ಹಾಂ,
ನೋಡೋಣ ಇರಿ ಸರ್. ಇದು ಗ್ರೀನ್
ಮಾರ್ಕೆಟ್ ಅಂದ್ಬಿಟ್ಟು ಸ್ವಲ್ಪ
ಮಾರ್ಕೆಟ್ ಡೌನ್ ಆಗುತ್ತೆ.
ಇದು ಮಾಲ್ಗಳಿಗೆ
ಹಾ, ಇದು ಎಷ್ಟು ಒಂದು ಗಿಡದಲ್ಲಿ ಎಷ್ಟೆಷ್ಟು ಕಾಯಿ ಇದೆ ಸರ್ ಅಂದಾಜು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದಿಲ್ಲ, ಐದು, ಐದರಿಂದ ಆರು ಕಾಯಿ ಇದೆ ಒಂದೊಂದು ಗಿಡದಲ್ಲಿ.
ಇಡೀ ಐದು ಆರು.
ಒಂದು ನಾಲ್ಕು ಕೆ ಜಿ ಹತ್ತತ್ರ ಐತೆ ಇದೊಂದು. ಹಾಂ
ಇದಕ್ಕೆ ಪನಾಮ ಬಂದಿತ್ತು, ಸ್ಪ್ರೇ ಮಾಡಿ ಕ್ಲಿಯರ್ ಆಗಿತ್ತು ಇದು. ಇದು ಪನಾಮ ಡಿಸೀಸ್ ಬಂದಿತ್ತಲ್ಲ, ಫೋಟೋ ಹಾಕಿದ್ರಲ್ಲ, ಎಷ್ಟನೇ ತಿಂಗಳಲ್ಲಿ ಇದ್ದಾಗ ಸರ್ ಪನಾಮ ಬಂದಿತ್ತು ಇದಕ್ಕೆ?
ಹಾಂ, ಅದು ಒಂದೂವರೆ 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 ತಿಂಗಳು
ಒಂದೂವರೆ ತಿಂಗಳು. ಅವಾಗ ಎಷ್ಟು ಎಲೆಗಳು
ರೈಡ
ಹಾಂ
ಎಷ್ಟು ಎಲೆಗಳು ಡ್ರೈ ಆಗಿತ್ತು ಸರ್?
ಅದು ಸುಳ್ಳಿಗಂಟ ಬಂದ್ಬಿಟ್ಟಿತ್ತು ಸುಳ್ಳಿ.
ರೋಗ ಸುಳಿ ತನಕ ಬಂದಿತ್ತು ಇದು ಪನಾಮ.
ಹಾಂ, ಸುಳ್ಳಿ ತನಕ. ಅದೇ ಈ ಇಷ್ಟು ಗಿಡದಲ್ಲಿ ಇನ್ನೂ ಚಿಕ್ಕದಾಗಿತ್ತು, ಅಲ್ಲಿ ಸುಳ್ಳಿಗಂಟ ಬಂದ್ಬಿಟ್ಟಿತ್ತು.
ಹಾ ಹ್ಮ್ ಇನ್ನೂ ಚಿಕ್ಕದು ಗಿಡ. ಅವಾಗ ಎಲೆ ಕಟ್ ಮಾಡಿಸಿ ಸ್ಪ್ರೇ ಮಾಡಕ್ ಹೇಳಿದ್ದು ನಾವು.
ಹ್ಞೂ, ಹಾಂ, ಹೌದು. ಎಲ್ಲ ಕಟ್ ಮಾಡಿ ಸ್ಪ್ರೇ ಮಾಡಿದ್ದು, ಒಂದೇ ಸ್ಪ್ರೇ ಮಾಡಿದ್ದು ಅಷ್ಟೆ.
ಎಷ್ಟು ಎಷ್ಟು ದಿನಕ್ಕೆ ರೋಗ ಕಂಟ್ರೋಲ್ ಆಯ್ತು ಸರ್?
ಆಮೇಲೆ ಎಲ್ಲೆಲ್ಲ ಕಟ್ ಮಾಡಿ ಹಾಕಿದ್ಮೇಲೆ ನಮ್ಗೆ ಕಾಣಿಸ್ಲೇ ಇಲ್ಲ ಮತ್ತೆ.
ಕಾಣಿಸ್ಲೇ ಇಲ್ಲ.
ಪನಾಮ ಬಂದರೆ ಕಂಟ್ರೋಲ್ ಆಗೋದೇ ಕಷ್ಟ ಅಂತಾರೆ ಸರ್ ಅಲ್ವಾ?
ಹ್ಞೂ, ಹೌದು. ನಮ್ಮದು ಒಂದೇ ಸ್ಪ್ರೇ ಮಾಡಿದ್ದು,
ಅಂಥದ್ರಲ್ಲಿ
ಹಾ,
ಮತ್ತೆ ಕಾಣಿಸ್ಲೇ ಇಲ್ಲ.
ಫ್ರೂಟ್ ಪವರ್ ಕೊಟ್ಟಿದ್ರ ಬುಡಕ್ಕೊಂದ್ಸರಿ?
ಹಾಂ, ಫ್ರೂಟ್ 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 ಪವರ್ ಕೊಟ್ಟು ಆದಮೇಲೆ ಒನ್
ಫ್ರೂಟ್ ಪವರ್ ಕೊಟ್ಟೆ ಸ್ಪ್ರೇ ಮಾಡಿಸಿದ್ದು.
ಸ್ಪ್ರೇ ಮಾಡಿ
we one ವೀಕಿಗೆ ಸ್ಪ್ರೇ ಮಾಡಿದ್ದು.
ಈಗ ನೋಡಿ, ಒಂದು ಗಿಡದಲ್ಲೂ ಪನಾಮ ಇದಿಲ್ಲ.
ಸ್ಪ್ರೇ ಮಾಡಿ.
ನಾನು ಸರ್ ಅದನ್ನೇ ಮಾತಾಡ್ತಾ ಇದ್ದೆ ಇವಾಗ. ಯಾಕೆಂದ್ರೆ ಫಸ್ಟ್ ಸ್ಟಾರ್ಟಿಂಗ್ಗೆ ಫೋಟೋ ನಾವು ನೋಡಿ ಎಲೆ ಕಟ್ ಮಾಡಿಸಿ ಗೋಲ್ಡನ್ ಸಾಯಿಲ್ನ ಸ್ಪ್ರೇ ಮಾಡಿಸಿದ್ದು, ಫ್ರೂಟ್ ಪವರ್ ಡ್ರಂಚಿಂಗ್ ಮಾಡಿಸಿ.
ಹ್ಞೂ,
ನೋಡಿ ಇವತ್ತು ಬಹಳ ಚೆನ್ನಾಗಿದೆ. ಪನಾಮ ರೋಗ ಬಂದಿಲ್ಲ ಅಂದ್ರೆ ಬಾಳೆ ಬೆಳೆ ನಾವು ತೆಗೆದೋ ಅಂತಾನೆ ಲೆಕ್ಕ.
ಹೌದು.
ಸರ್, ಇದು ಯಾವ ವೆರೈಟಿ ಬಾಳೆ ಸರ್ ಇದು?
ಏಲಕ್ಕಿ.
ಏಲಕ್ಕಿ ಬಾಳೆ.
ಏಲಕ್ಕಿ
ಇದು ಕುಂಬಳ ಯಾವ ತಳಿ ಸರ್ ಇದು ಕುಂಬಳ?
ಭೀಷ್ಮ ಅಂತ ನಾವು ನಮ್ದು.
ಭೀಷ್ಮ. ಯಾಕೆಂದ್ರೆ ಎಷ್ಟೋ ಜನ ರೈತರು ಕೇಳ್ತಾರೆ ತಳಿ ಹೆಸರು ಹೇಳಿಲ್ಲ ಅಂತ.
ಹ್ಞೂ, ಹಾಂ, ಭೀಷ್ಮ ಅಂತ.
ಈ ಭೀಷ್ಮ ತಳಿ ಕುಂಬಳ ಮಾಡಿರೋದು ಏಲಕ್ಕಿ ಬಾಳೆ ಇದು. ಸರ್, ಕಂದ ಹಾಕಿದ್ದ ಅಥವಾ ಟಿಶ್ಯೂ ಕಲ್ಚರ ಸರ್?
ಕಂದು ಕಂದು. ಹ್ಞೂ, ಟಿಶ್ಯೂ ಕಲ್ಚರ್.
ಕಂದೆ ಹಾಕಿರೋದು ಸರ್. ಹ್ಮ್ ಇದು
ಸುಳಿ ಎಲ್ಲ ಭಾಳ ಚೆನ್ನಾಗಿ ಬರ್ತಾ ಇದೆ.
ಈ ಕಡೆ ತೋರಿಸಿ ಸರ್.
ಇದು ನಾಲ್ಕನೇ ತಿಂಗಳು ಗಿಡ ಆ್ಯಕ್ಚುಲಿ,
ಹಾಂ,
ನಾಲ್ಕನೇ ತಿಂಗಳು. ಬುಡನೂ ದಪ್ಪ ಬರ್ತಾ ಇದೆ ಸರ್, ಪರವಾಗಿಲ್ವಾ?
ಬರ್ತಾರೆ.
ನೋಡಿ ಯಾವ ರೀತಿ ಬರ್ತಾ ಇದೆ ನಾಲ್ಕನೇ ತಿಂಗಳದು. ಈಗಾಗಲೇ ಒಂದು ಕೈಯಲ್ಲಿ ಹಿಡಿದ್ರು ಸಿಗ್ತಾ ಇಲ್ಲ, ಅಷ್ಟು ದಪ್ಪ ಇದೆ. ಇನ್ನೊಂದು ಎರಡು ತಿಂಗಳಲ್ಲಿ ರೈಸ್ ಆಗ್ಬಿಡುತ್ತೆ ಇದು ಆಟೋಮೆಟಿಕಲಿ.
ಹ್ಞೂ, ಹಾಂ, ಮೊದಲು ನವಿಲು.
ಇಲ್ಲಿ ಎಲ್ಲ Golden Soil ಖಾಲಿ ಕ್ಯಾನ್ಸ್ಗಳು ಇರ್ತವೆ
ಬನ್ನಿ, ಕುತ್ಕೊಳ್ಳಿ.
ಸರ್. ಬನ್ನಿ ಸುಮ್ಮನೆ.
ಒಳಗಡೆ ಬನ್ನಿ.
ಇರ್ಲಿ.